ತಟ್ಟೆ ಹಾಕಿ, ದಮ್ ಹಾಕಿ, ದಮ್ ಹಾಕಿ.
ಮೇಲೆ ಇಟ್ಕೋಬೇಕು. ಅದೇ ಬಕೆಟ್ನ ವಾರೆ ಇಟ್ಕೋಬೇಕು.
ಜೊತೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ನಮ್ಮ ಸ್ನೇಹಿತ ಮಹೇಶ್ ಕೆ ಮಹೇಶ್ ನಮ್ಮ ಸ್ನೇಹಿತ, ಸೊ ಅವರ ಒಂದು ಮಹದೇಶ್ವರ ಗೆಳೆಯರ ಬಳಗ ತಂಡದಿಂದ ಇವತ್ತು ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿರ್ತಕ್ಕಂಥ ಪರು ಮಾಡ್ತಕ್ಕಂಥ ಸ್ಥಳದಲ್ಲಿ ಒಂದು ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಆಯೋಜಿಸಿರ್ತಾರೆ. ಸೊ ಈ ಒಂದು ಕಾರ್ಯಕ್ರಮ ಈಗಾಗಲೇ ಯಶಸ್ವಿಯಾಗಿದೆ. ಸೊ ನಾವು ಬರ್ಬೇಕಾದ್ರೆ ಸ್ವಲ್ಪ ತಡ ಆಗಿದೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಕುರಿತು ಅವರ ಒಂದಷ್ಟು ಅನಿಸಿಕೆಗಳನ್ನು ಪಡೆಯೋಣ, ದಯವಿಟ್ಟು ನಿರೀಕ್ಷಿಸಿ. ಹೇಳಿ ಯಜಮಾನ್ರೆ.
ನಮ್ಮ ಮಲೆ ಮಹದೇಶ್ವರ ಗೆಳೆಯರ ಬಳಗಕ್ಕೆ ಎಲ್ಲ ನಮ್ಮ ಯಾರ್ಯಾರು ದಾನಿಗಳು ನಮಗೆ ಸಹಕರಿಸಿದ್ದಾರೆ ಅವರಿಗೆಲ್ಲರಿಗೂ ನಮ್ಮ ತುಂಬು ಹೃದಯದ ಕೃತಜ್ಞತೆಗಳು. ಹಾಗೂ ನಮ್ಮ ಕಾರ್ಯಕ್ರಮ ಹೆಚ್ಚು ಯಶಸ್ವಿಯಾಗಿ ನಡೆಸಲಾಗಿದೆ. ಇದೇ ರೀತಿ ಮುಂದಿನ ವರ್ಷವೂ ನಾವು ಮಾಡಬೇಕಾಗಿ ಕೇಳ್ಕೊಳ್ತೀವಿ.
ಇದು ಮೊದಲೇ ವರ್ಷದ್ದು?
ಮೊದಲನೇ ವರ್ಷ, ಹೌದು.
ಹೇಳಮ್ಮ ತಾಯಿ, ಏನಾರುವೆ ನಿಮ್ಮ ಕಡೆಯಿಂದ?
ಮಾತಾಡವ.
ಏನಿಲ್ಲ, ಹೇಳಪ್ಪ ನೀನು.
ಮಾತಾಡು, ನೀನೇ ಮಾತಾಡು ಚೆನ್ನಾಗಿ.
ನಮ್ಗ ಎಲ್ಲರೂ ಸಹಕರಿಸಿ ಕೊಟ್ಟವ್ರ, ಎಲ್ಲಾರು ಇದಕ್ಕೆ ಭಾಗವಹಿಸವ್ರ, ಅವ್ರಿಗೆ ಆಯುಸ್ ಆರೋಗ್ಯ ಕೊಡ್ಲಿ, ಚೆನ್ನಾಗಿ ಮಾಡ್ಸಿವಿ. ಆ ಮಲೆ ಮಹದೇಶ್ವರ ಎಲ್ಲಾ ಮಕ್ಳಿಗೂ ಮಾಡಿ ಭಾಗವಹಿಸಿರೋರ್ಗೆಲ್ಲ ಆರೋಗ್ಯ ಕೊಡ್ಲಿ, ಅವ್ರ ಕುಟುಂಬ ಸಂತೋಷವಾಗಿರ್ಲಿ, ಅಷ್ಟೇ ಮಾದಪ್ಪನ್ ಕೇಳ್ಕೊಳ್ಳೋದು.
ಸರಿ ಅಮ್ಮ.
ಎಲ್ಲ ದಾನಿಗಳಲ್ಲಿ ಕೇಳಿಕೊಳ್ಳೋದೇನೆಂದರೆ, ನಿಮಗೂ ನಿಮ್ಮ ಕುಟುಂಬ ವರ್ಗದವರಿಗೂ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ ಇವತ್ತು.
ಅದ್ಭುತ. ಹೇಳಿ ಸ್ವಾಮಿ, ನಿಮ್ದೇನಾರುವೆ? ಓಕೆ ಬಂಧುಗಳೇ, ನಮ್ಮ ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ ಚಂದ್ರನಗರ ಏನೋ ಗೆಳೆಯರ ಬಳಗ ಏನು ಈ ಒಂದು ತಂಡದಿಂದ ಇವತ್ತು ಮಲೆಮಹದೇಶ್ವರ ಬೆಟ್ಟ ಏನು ಪುಣ್ಯಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಒಂದು ಪರುಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಸೊ ಏನು ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಏನು ಇವು ಈ ತರಹದ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಮಲೆಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಲ್ಲಿ, ತುಂಬ ಹೃದಯದ ಧನ್ಯವಾದಗಳು. ಆಯ್ತು.